ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಭಗವತೆ ವಾಸುದೇವಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ. ಓಂ ತತ್ಸತ್. ನಮಸ್ಕಾರ ಎಲ್ರಿಗೂ. ನಾನು ಆರ್ ಕೆ ರಾವ್, ಕೋಲಾರದ ನೇರ್ನಹಳ್ಳಿ ಗ್ರಾಮದ ಕಿಂಗ್ಡಮ್ ಎಜುಕೇಷನ್ ಟ್ರಸ್ಟ್ ಅಂತರ್ಗತ ಶ್ರೀ ಸತ್ಯಸಾಯಿ ಓಲ್ಡ್ ಏಜ್ ಧ್ಯಾನ ಮಂದಿರ ಯೋಗ ಮಂದಿರ ಇಲ್ಲಿ ಆಧ್ಯಾತ್ಮಿಕ ಕಾರ್ಯಕ್ರಮ. ಅದರ ಪ್ರಕಾರ ಭಗವದ್ಗೀತೆ ಭಗವದ್ಗೀತೆಯ ಪಠನ. ನಿನ್ನೆವರೆಗೆ ಎಂಟನೇ ಅಧ್ಯಾಯದಲ್ಲಿ ಹದಿನಾರನೇ ಶ್ಲೋಕದಲ್ಲಿ ಹದಿನಾರು ಶ್ಲೋಕ ಹದಿನೈದನೇ ಶ್ಲೋಕವರೆಗೂ ನೋಡಿದ್ದೀವಿ. ಅಲ್ಲಿ ಕೃಷ್ಣ ಹೇಳ್ತಾನೆ, ಭಕ್ತಿಯೋಗಗಳಿಂದ ಭಕ್ತಿಯೋಗಿಗಳಾದ ಯಾವುದೇ ಮಾನ ಮಹಾತ್ಮರು ನನ್ನನ್ನು ಸೇರಿದ ಮೇಲೆ ಅವರು ವಾಪಸ್ಸು ಪುನಃ ಪ್ರಾಪಂಚಿಕ ಯುಗಕ್ಕೆ, ಪ್ರಾಪಂಚಿಕ ಐಹಿಕ ಲೋಕಕ್ಕೆ ಹಿಂದಿರುಗುವುದಿಲ್ಲ, ಹಿಂದಿರುಗಲಿಕ್ಕೆ ಅವರಿಗೆ ಮನಸ್ಸು ಆಗಲ್ಲ. ಆ ರೀತಿಯ ಕೃಷ್ಣ ಪ್ರಜ್ಞೆಯಲ್ಲಿರ್ತಾರೆ ಅವರು ಅಂತ ಹೇಳಿ ಮುಗಿಸ್ತಾನೆ. ಇನ್ನೀಗ ಶ್ಲೋಕ ಹದಿನಾರು. ಆಭ್ರ ಭ್ರಂ ಭುವಾತ್ ಲೋಕಾ ಪುನಃ ಆವರ್ತಿನಾರ್ಜುನ ಮಾಂ ಉಪೇತ್ಯತು ಕೌಂತೇಯ ಪುನರ್ಜನ್ಮ ನ ವಿದ್ಯತೆ. ಅಂದರೆ ಐಹಿಕ ಜಗತ್ತಿನ ಅತ್ಯುನ್ನತ ಲೋಕದಿಂದ ಅತಿ ಕೆಳಗಿನ ಲೋಕದವರೆಗೆ ಎಲ್ಲ ಲೋಕಗಳು ದುಃಖದ ಆವಾಸಗಳೇ. ಇವುಗಳಲ್ಲಿ ಜನನ ಮರಣಗಳು ಮತ್ತೆ ಮತ್ತೆ ಆಗುತ್ತಾ ಇರುತ್ತವೆ. ಆದರೆ ಅರ್ಜುನನೇ, ನನ್ನ ನಿವಾಸವನ್ನು ಸೇರಿದವನಿಗೆ ಪುನರ್ಜನ್ಮ ಇಲ್ಲ. ಅಂದರೆ ನನ್ನ ಲೋಕಕ್ಕೆ, ಅಂದರೆ ಕೃಷ್ಣ ಲೋಕ, ಕೃಷ್ಣ ಲೋಕಕ್ಕೆ ಸೇರಿ ನನ್ನನ್ನು ನನ್ನನ್ನು ಸೇರಿದವನಿಗೆ ಪುನರ್ಜನ್ಮದ ಇಲ್ಲ, ಅವನಿಗೆ ಕಂಪ್ ಸಂಪೂರ್ಣವಾಗಿ ಮೋಕ್ಷ ಸಿಗುತ್ತೆ ಅಂತ ಕೃಷ್ಣ ಹೇಳ್ತಾನೆ ಇಲ್ಲಿ. ಅಂದರೆ ಭಾವಾರ್ಥ ಅಂದರೆ ಕರ್ಮಯೋಗಿಗಳು, ಜ್ಞಾನಯೋಗಿಗಳು, ಹಠಯೋಗಿಗಳು ಮೊದಲಾದ ಎಲ್ಲ ಬಗೆಯ ಯೋಗಿಗಳು ಕೃಷ್ಣ ದಿವ್ಯ ಕೃಷ್ಣನ ದಿವ್ಯ ನಿವಾಸಕ್ಕೆ ಹೋಗಿ ಮತ್ತೆ ಬರದಂತೆ ಆಗಬೇಕಾದರೆ ಅಂತಿಮವಾಗಿ ಅವರು ಭಕ್ತಿಯೋಗದಲ್ಲಿ ಅಥವಾ ಕೃಷ್ಣ ಪ್ರಜ್ಞೆಯಲ್ಲಿ ಅವರಲ್ಲಿ ಇರು ಇರು ಇರಬೇಕಾಗುತ್ತದೆ. ದೇವತೆಗಳ ಲೋಕಗಳು ಅತ್ಯುನ್ನತ ಐಹಿಕ ಲೋಕಗಳು ಹಾಗೂ ಅವುಗಳನ್ನು ತಲುಪಿದವರು ಮತ್ತೆ ಮತ್ತೆ ಹುಟ್ಟು ಸಾವುಗಳನ್ನು ಅನುಭವಿಸಬೇಕಾಗುತ್ತದೆ. ಭೂಲೋಕದ ಜನರು ಮೇಲಿನ ಲೋಕಗಳಿಗೆ ಏರಿದಂತೆ ಬ್ರಹ್ಮಲೋಕ, ಚಂದ್ರಲೋಕ, ಇಂದ್ರಲೋಕ, ಯಕ್ಷಲೋಕ ಇಂತಹದ ಮೇಲಿನ ಲೋಕಗಳಲ್ಲಿರುವವನು ಭೂಮಿಗೆ ಏಳುತ್ತಾರೆ.
ಯಜ್ಞವು ಮನುಷ್ಯನು ಬ್ರಹ್ಮಲೋಕವನ್ನು ತಲುಪುವುದನ್ನು ಸಾಧ್ಯ ಮಾಡುತ್ತದೆ. ಯಾವುದೇ ಯಜ್ಞ ಮಾಡಿದರೆ, ಹೋಮ ಯಜ್ಞ ಇತ್ಯಾದಿ ಯಾವುದೇ ಮಾಡಿದರೆ, ಅವರವರ ಯಾರಿಗಾಗಿ ಯಾವ ಯಜ್ಞವನ್ನು ಮಾಡ್ತೀವೋ ಅದಕ್ಕೆ ಸಂಬಂಧಪಟ್ಟಂಥ ದೇವತೆಗಳಿಗೆ, ಲೋಕಗಳಿಗೆ ನಾವು ಹೋಗ್ತೀವಿ, ಆದರೆ ಅಲ್ಲಿ ಶಾಶ್ವತ ಅಲ್ಲ ಅಂತ ಹೇಳ್ತಾನೆ. ಮೇಲಿನ ಲೋಕಗಳನ್ನು ಕೃಷ್ಣ ಪ್ರಜ್ಞೆಯಲ್ಲಿ ಮುಂದುವರಿದವರನ್ನು ಕ್ರಮೇಣ ಇನ್ನೂ ಮೇಲಿನ ಲೋಕಗಳಿಗೆ ಬರಲ ಏರಿಸಲಾಗುವುದು ಮತ್ತು ಈ ವಿಶ್ವ ಪ್ರಳಯದ ಕಾಲದಲ್ಲಿ ಅವರನ್ನು ಮತ್ತೆ ಆಧ್ಯಾತ್ಮಿಕ ರಾಜ್ಯಕ್ಕೆ ವರ್ಗಾಯಿಸಲಾಗುವುದು. ಇದು ಭಗವದ್ಗೀತೆಯ ಮೇಲಿನ ಭಾಷ್ಯದಲ್ಲಿ ಬಲದೇವ ಪದ್ಮಭೂಷಣರು ಈ ಶ್ಲೋಕವನ್ನು ಬರೆದಿರ್ತಾರೆ. ಈ ಲೋಕ ಜಗತ್ತು ನಾಶವಾದಾಗ ಕೃಷ್ಣ ಪ್ರಜ್ಞೆಯಲ್ಲಿ ಸದಾ ನಿರತರಾದ ಬ್ರಹ್ಮ ಮತ್ತು ಅವರ ಭಕ್ತರನ್ನು ಅವರವರ ಬಯಕೆಗಳಿಗೆ ಅನುಸಾರವಾಗಿ ಆಧ್ಯಾತ್ಮಿಕ ವಿಶ್ವಕ್ಕೆ ಮತ್ತು ನಿರ್ದಿಷ್ಟ ಆಧ್ಯಾತ್ಮಿಕ ಲೋಕಗಳಿಗೆ ವರ್ಗಾಯಿಸಲಾಗುವುದು. ಮುಂದಿನ ಶ್ಲೋಕ, ಮುಂದಿನ ಅರ್ಥ, ಭಾವಾರ್ಥ ಅನುವಾದ ಬಹಳ ಇಂಪಾರ್ಟೆಂಟ್, ನೀವೆಲ್ಲ ಮನಸ್ಸು ಕೊಟ್ಟು ಕೇಳಬೇಕು ಅದನ್ನು. ಅಂದರೆ ಸಹಸ್ರಯುಗ ಪರ್ಯಂತಂ ಅಹ ಯತ್ ಬ್ರಹ್ಮಣ ವಿಧು ರಾತ್ರಿಂ ಯುಗ ಸಹಸ್ರಹಂತಾಂ ತೇ ಅಹ ರಾತ್ರಿ ವಿಧ. ಅಂದರೆ ಮನುಷ್ಯನ ಲೆಕ್ಕದ ಪ್ರಕಾರ ಒಂದು ಸಾವಿರ ಯುಗಗಳು ಸೇರಿ ಬ್ರಹ್ಮನ ಒಂದು ದಿನ, ಅವರ ರಾತ್ರಿಗೂ ಇಷ್ಟೇ ಅವಧಿ. ನಿನಗೆ ನೆನಪಿರಬೇಕು, ನಿಮಗೆ ಫಸ್ಟು ಭಗವದ್ಗೀತೆ ನಾವು ಫಸ್ಟ್ ಶುರು ಮಾಡುವಾಗ ಈ ಶ್ಲೋಕದ ಅರ್ಥ, ಈ ಶ್ಲೋಕದ ಅನುವಾದ ನಾನು ಹೇಳಿದ್ದೀನಿ, ನೆನಪಿರಬೇಕು ನಿಮಗೆ. ಫಸ್ಟ್ ಯಾರಿದ್ದಾರೆ ಅವರಿಗೆಲ್ಲ ಅರ್ಥ ಆಗಿರಬೇಕು. ಇದು ಬಹಳ ಇಂಪಾರ್ಟೆಂಟ್ ವಿಷಯ, ನಾವು ನಮಗೆ ತಿಳಿದುಕೊಳ್ಬೇಕಂತ ವಿಷಯ. ಅಂದರೆ ವಿಶ್ವದ ಅವಧಿಯು ಮಿತವಾದದ್ದು, ಅದು ಕಲ್ಪಗಳ ಅಲ್ಪ ಚಕ್ರಗಳಲ್ಲಿ ಅಭಿವ್ಯಕ್ತವಾಗುತ್ತದೆ. ಒಂದು ಕಲ್ಪ ಅಂದರೆ ಬ್ರಹ್ಮನ ಒಂದು ಹಗಲು, ಒಂದು ಕಲ್ಪ ಅಂದರೆ ಬ್ರಹ್ಮನ ಒಂದು ಹಗಲು, ಹಾಗೆ ಎರಡು ಕಲ್ಪ ಅಂದರೆ ಬ್ರಹ್ಮನ ಇನ್ನೊಂದು ರಾತ್ರಿ. ಬ್ರಹ್ಮನ ಒಂದು ಹಗಲೆಂದರೆ ಸತ್ಯ, ಶ್ವೇತ ಸಾರಿ ತ್ರೇತ, ದ್ವಾಪರ ಮತ್ತು ಕಲಿ, ಈ ನಾಲ್ಕು ಯುಗಗಳ ಒಂದು ಸಾವಿರ ಚಕ್ರಗಳು. ಪುಣ್ಯ ಮತ್ತು ಧರ್ಮಗಳು ಸತ್ಯಯುಗದ ಲಕ್ಷಣಗಳು. ಆಗ ಅಜ್ಞಾನ ಮತ್ತು ಪಾಪ ಇರುವುದಿಲ್ಲ. ಸತ್ಯಯುಗದಲ್ಲಿ ಅಜ್ಞಾನ ಪಾಪ ಯಾವುದೂ ಇರುವುದಿಲ್ಲ. ಈ ಯುಗದ ಅವಧಿ ಹದಿನೇಳು ಲಕ್ಷದ ಇಪ್ಪತ್ತೆಂಟು ಸಾವಿರ ವರ್ಷಗಳು ಸತ್ಯಯುಗದ ಕಾಲ. ತ್ರೇತಾಯುಗದಲ್ಲಿ ಪಾಪವು ಕಾಲು ಇಡುತ್ತದೆ. ಈ ಯುಗದ ಅವಧಿ ಹನ್ನೆರಡು ಲಕ್ಷದ ತೊಂಬತ್ತಾರು ಸಾವಿರ ವರ್ಷ. ದ್ವಾಪರ ಯುಗದಲ್ಲಿ ಪುಣ್ಯ ಮತ್ತು ಧರ್ಮಗಳು ಇನ್ನೂ ಕ್ಷೀಣವಾಗುತ್ತವೆ.
ಇದರ ಅವಧಿ ಪಾಪವು ಹೆಚ್ಚುತ್ತದೆ. ಇದರ ಅವಧಿ ಎಂಟು ಲಕ್ಷದ ಅರವತ್ತ್ನಾಲ್ಕು ಸಾವಿರ. ಅದೇ ರೀತಿ ಕಡೆಯದಾಗಿ ಈಗ ನಾವು ಇರುವಂತಹ ಕಲಿಯುಗ ಐದು ಐದು ಸಾವಿರ ವರ್ಷಗಳು ಮುಗಿದಿವೆ ಈ ಕಲಿಯುಗಕ್ಕೆ. ಕಲಿಯುಗದಲ್ಲಿ ಪುಣ್ಯವು ಸ್ವಲ್ಪ ಹೆಚ್ಚು ಕಡಿಮೆ ಇಲ್ಲವೇ ಇಲ್ಲ ಎಂಬ ರೀತಿಯಲ್ಲಿ ಕಲಿಯುಗ ಇರುತ್ತದೆ. ಕಲಹ, ಅಜ್ಞಾನ, ಅಧರ್ಮ ಮತ್ತು ಪಾಪಗಳು ಸಮೃದ್ಧವಾಗಿ ಜಾಸ್ತಿ ಆಗ್ತಾ ಇರ್ತವೆ. ಈ ಯುಗದ ಅವಧಿ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ, ಅದರಲ್ಲಿ ಐದು ಸಾವಿರ ನಾವು ಇಷ್ಟರವರೆಗೆ ನೋಡಿಯಾಗಿದೆ. ಕಲಿಯುಗದಲ್ಲಿ ಪಾಪವು ಎಷ್ಟರ ಮಟ್ಟಿಗೆ ಹೆಚ್ಚುತ್ತಂದರೆ ಈ ಯುಗದಲ್ಲಿ ಅಂತ್ಯದಲ್ಲಿ ಪರಮಪ್ರಭುವೇ ಶ್ರೀಕೃಷ್ಣನೇ ಕಲ್ಕಿಯ ಅವತಾರದಲ್ಲಿ ಬಂದು ರಾಕ್ಷಸರನ್ನು, ಪಾಪ ಮಾಡುವವರನ್ನು, ಪಾಪಜ್ಞರನ್ನು ಅವರನ್ನೆಲ್ಲ ನಾಶ ಮಾಡ್ತಾನೆ ಅಂತ ಈ ಶ್ಲೋಕದಲ್ಲಿದೆ. ಆಗ ಪ್ರತಿಕ್ರಿಯೆ ಮತ್ತೆ ಪ್ರಾರಂಭವಾಗುತ್ತದೆ. ಈ ನಾಲ್ಕು ಯುಗಗಳು ಒಂದು ಸಾವಿರ ಅವಧಿ ಬಾರಿ ಆವರ್ತವಾದರೆ ಬ್ರಹ್ಮನ ಒಂದು ಹಗಲು, ಅವರ ಒಂದು ರಾತ್ರಿಯು ಇಷ್ಟೇ ಯುಗ ದೀರ್ಘವಾದದ್ದು. ಬ್ರಹ್ಮನು ಇಂಥ ಒಂದು ನೂರು ವರ್ಷಗಳ ಕಾಲ ಬದುಕಿದ್ದು ಅನಂತರ ಸಾಯುತ್ತಾನೆ. ಈ ಒಂದು ನೂರು ವರ್ಷಗಳೆಂದರೆ ಭೂಲೋಕದ ಲೆಕ್ಕಾಚಾರದಂತೆ ಮುನ್ನೂರ ಹನ್ನೊಂದು ಟ್ರಿಲಿಯನ್ ಮತ್ತು ನಲವತ್ತು ಬಿಲಿಯನ್ ಭೂಮಿಯ ವರ್ಷಗಳಾಗುತ್ತವೆ. ಈ ಲೆಕ್ಕಾಚಾರದ ಪ್ರಕಾರ ಬ್ರಹ್ಮನ ಆಯುಷ್ಯವು ಪರಮಾಶ್ಚರ್ಯವೂ ಹೌದು, ಅಂತ್ಯವಿಲ್ಲದ್ದು ಹೌದು. ಆಗ ಆಗ ಆ ರೀತಿ ತೋರುತ್ತದೆ. ಆದರೆ ಅವನಂತೆ ದೃಷ್ಟಿಯಿಂದ ಅದು ಮಿಂಚು ಹೊಳೆಯುವಷ್ಟು ಕಾಲದಷ್ಟು ಇರುತ್ತದೆ. ಅಂದರೆ ಇದರ ಮೊದಲ ಅರ್ಥ ಅಂದರೆ ಬ್ರಹ್ಮ ಬ್ರಹ್ಮನ ಹಗಲು ಮತ್ತು ರಾತ್ರಿ ಅಂದರೆ ಮುನ್ನೂರು ಟೋಟಲು ಮುನ್ನೂರ ಹನ್ನೊಂದು ಟ್ರಿಲಿಯನ್ ನಲವತ್ತು ಬಿಲಿಯನ್ ಭೂಮಿ ಭೂಮಿಯ ವರ್ಷಗಳಾಗುತ್ತೆ ಅಂತ, ಒಂದು ರಾತ್ರಿ ಒಂದು ಹಗಲು. ಈ ಲೋಕದಲ್ಲಿ ಇದ್ದು ಕೂಡ ಬ್ರಹ್ಮಲೋಕಕ್ಕೆ ಹೋದರೂ ಕೂಡ ಯಾರೇ ಹೋದರೂ ಅಲ್ಲಿ ವಾಪಸ್ ಅವರು ಬರ್ತಾರೆ ಭೂಮಿಗೆ ಅಂತ ಇದರ ಮುಖ್ಯವಾದ ಅರ್ಥ ಬರುತ್ತೆ. ಯಾವ ಲೋಕಕ್ಕೆ ಹೋದರೂ, ಬ್ರಹ್ಮಲೋಕಕ್ಕೆ ಹೋದರೂ, ಬ್ರಹ್ಮನ್ನು ವಶಪಡಿಸಿಕೊಂಡು ಬ್ರಹ್ಮಲೋಕಕ್ಕೆ ಹೋದರೂ ಕೂಡ ವಾಪಸ್ ಅವರು ಭೂಮಿಗೆ ಬರ್ತಾರೆ, ಇದೊಂದು ಗ್ಯಾರಂಟಿ. ಆದರೆ ಕೃಷ್ಣ ಲೋಕಕ್ಕೆ ಹೋದರೆ, ಕೃಷ್ಣ ಪ್ರಜ್ಞೆಯಲ್ಲಿ ಇದ್ದುಕೊಂಡು ಕೃಷ್ಣ ಲೋಕಕ್ಕೆ ಹೋದರೆ ಖಂಡಿತ ವಾಪಸ್ ಬರೋವರು, ಅವರಿಗೆ ಮೋಕ್ಷ ಸಿಗುತ್ತೆ. ಇಲ್ಲಾಂದರೆ ಇನ್ನೂ ಮಹಾತ್ಮರಾದ ಪರಿಶುದ್ಧ ಭಕ್ತರಿಗೆ ಕೃಷ್ಣನ ಸೇವೆಯನ್ನು ಮಾಡಿಕೊಂಡು ಅಲ್ಲಿರುವಂತೆ ಅನು ಅನುಕೂಲವಾಗುತ್ತದೆ ಅಂತ ಈ ಶ್ಲೋಕದ ಮುಂದಿನ ಅರ್ಥ ಬರುತ್ತೆ. ಇಲ್ಲಿಗೆ ಶ್ಲೋಕ ಹದಿನೇಳು ಮುಗೀತದೆ. ನಾಳೆ ಶ್ಲೋಕ ಹದಿನೆಂಟು. ಧನ್ಯವಾದಗಳು ಎಲ್ಲರಿಗೂ. ಎಲ್ಲ ಮನೆಗೊಟ್ಟು ಕೇಳಿದ್ದೀರಿ ಅಂತ ಖಂಡಿತ ನಂಬಿಕೆ ಇದೆ. ಅದೇ ಅದೇ ರೀತಿ ನಾಳೆ ಇದೇ ಬಂದು ಒಂದು ಸಹ ನಾನು ಸಾರಿಸಬೇಕಾಗಿ ಕೇಳ್ಕೊಳ್ತೀನಿ.